ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sarvi Skanda. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಂತ ಗೊತ್ತುಂಟಾ, ನಾನು ದಸರಾ ಹಾಲಿಡೇಯಲ್ಲಿ ಮೊನ್ನೆ ಇಲ್ಲಿಗೆ ಹೋಗಿದ್ದೆ, ನನ್ನ ಅತ್ತೆನ ಮನೆಗೆ, ಮಡಿಕೇರಿಗೆ. ಅಲ್ಲಿಂದ ಒಂದು ನಾನು ಅಜೋಲ ಗಿಡ ತಂದಿದ್ದೆ. ಅದು ಇದು ಅಂತರ ಗಂಗೆ ಅಂತ ಹೇಳ್ತಾರೆ ಅದಕ್ಕೆ ಕನ್ನಡದಲ್ಲಿ. ಮತ್ತು ಅದು ತುಂಬ medicinal plant, ಕೆಮ್ಮು ಮತ್ತು ಜ್ವರಕ್ಕೆಲ್ಲ ಅದರಿಂದ ಮೆಡಿಸಿನ್ ಸಹ ಮಾಡ್ತಾರೆ. ಅದು ತಂದು ನಾವು ಇದು ಬಕೆಟಲ್ಲಿ ನೀರು ಹಾಕಿ ಇಡುವಾಗ ಒಂದು ಪ್ರಾಬ್ಲಮ್ ಆಗಿದೆ. ಎಂತ ಗೊತ್ತುಂಟು, ನುಸಿದು ಮೊಟ್ಟೆ ಎಲ್ಲ ಅದು ಇಟ್ಟಿದೆ. ನುಸಿ ಎಲ್ಲ ನುಸಿದು ಮರಿ ಇಟ್ಟರೆ ಅದೆಲ್ಲ ನಮಗೆ ಡೆಂಗಿ ಜ್ವರ ಎಲ್ಲ ಬರ್ತದೆ ಅಲ್ಲ. ಹಾಗೆ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತಾ ಇದ್ದೇವೆ. ಆವಾಗ ಒಂದು ಸೊಲ್ಯೂಷನ್ ಸಿಕ್ಕಿತ್ತು. ಎಂತ ಗೊತ್ತುಂಟ, ತೋಡಿಂದೆಲ್ಲ ಹೋಗಿ ಮೀನು ತಂದು ಬಿಟ್ಟರೆ ಅದನ್ನೆಲ್ಲ ತಿಂದು ಮತ್ತೆ ನುಸಿ ಎಲ್ಲ ಸಾಯ್ತದೆಲ್ಲ. ಹಾಗೆ ಮಾಡುವಂತಿದ್ದೇವೆ. ನೋಡಿ ಅಜೋಲ, ನೋಡಿ ಇಲ್ಲಿ ನುಸಿದು ಮರಿ ಎಲ್ಲ ಉಂಟು. ನೋಡಿ, ಇದುವೇ ಅಜೋಲ. ನೋಡಿ, ಈಗ ಮೀನು ಹಿಡಿಲಿಕ್ಕೆ ಇಷ್ಟೆಲ್ಲ ತಯಾರಿ ಉಂಟು. ಒಂದು ಡಬ್ಬ ಮತ್ತೆ ಇದು ಮೀನು ಹಿಡಿಯುವುದು ಒಂದು ಎಂತದ ಗೊತ್ತಿಲ್ಲ, ನಂಗೆ ಹೆಸರು ಗೊತ್ತಿಲ್ಲ. ಮತ್ತೊಂದು ಶಾಲು. ಈಗ ಮೀನು ಸಿಗ್ತದೆ ಅಂತ ಗೊತ್ತಿಲ್ಲ, ಬನ್ನಿ ಹೋಗುವ. ಕಣಿಯಲ್ಲಿ ಮೀನು ಉಂಟಾ ಅಂತ ಫಸ್ಟ್ ನೋಡುವ. ಇವಾಗ ರೈನಿ ಸೀಸನ್ ಎಲ್ಲ ಮುಗ್ದು ಇವಾಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ಲ, ಹಾಗೆ ರಬ್ಬರ್ ಟ್ಯಾಪಿಂಗ್ ಮಾಡಲಿಕ್ಕೆ ಹೋಗುವಾಗ ಇಲ್ಲಿ ಎಲ್ಲ ಫುಲ್ ಬಲ್ಲೆ. ಹಾಗೆ ಇವಾಗ ಮಿಷನಲ್ಲಿ ಹುಲ್ಲೆಲ್ಲ ತೆಗೆದು ಇವಾಗ ಇಷ್ಟು ಕ್ಲೀನ್ ಆಗಿದೆ ನೋಡಿ. ಮೂರು ಸಿಕ್ಕಿತು. ನೋಡಿ, ಇದರಲ್ಲಿ ಒಂದು ಐದಾರು ಮೀನು ಉಂಟು. ಇವಾಗ ಇಷ್ಟು ಸಾಕು ನುಸಿಯನ್ನು, ನುಸಿದು ಮೊಟ್ಟೆ ತಿನ್ಲಿಕ್ಕೆ. ಇವಾಗ ನೋಡಿ, ಇವಾಗ ಮಾಯ ಕೋಲು ಇಟ್ಟುಕೊಂಡು ದನವನ್ನು ಓಡಿಸ್ತಾ ಇದ್ದಾರೆ. ಹ, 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 ಬಾ, ಲಕ್ಷ್ಮಿ.
ಗೌರಿ, ಗೌರಿ. ಹಾಗೆ ಬರುವಾಗ ತೋಟದಿಂದ ನಾವು ಇದು ದನವನ್ನು ಸಹ ಬಿಟ್ಟುಕೊಂಡು ಬಂದ್ವಿ. ಗೌರಿ, ಹೋಗು. ಅಲ್ಲಿ ಹಿಂದೆ ಹೋಗುದು ನೋಡಿ, ಲಕ್ಷ್ಮಿ ಎಷ್ಟು ದೊಡ್ಡಾಗಿದ್ದಾಳೆ ನೋಡಿ ಅಂತೆ ನಮ್ಮ ಲಕ್ಷ್ಮಿ ಬಾಬಾ. ನೋಡಿ, ಇವಾಗ ಈ ಮೀನನ್ನೆಲ್ಲ ಅದಕ್ಕೆ ಹಾಕೋಣ. ಮೀನು ಒಂದಾದರೂ ಸಿಕ್ಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Okay, bye bye.